ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ.
ನಮ್ಮಲ್ಲಿ ಒಂದು ಚಂದದ ಮಾತಿದೆ, ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಅಂತ. ಅರ್ಜುನನಿಗೆ ದ್ರೋಣಾಚಾರ್ಯರಂತ ಗುರುಗಳು ಸಿಕ್ಕಿದ್ದಾರೆ. ಇವತ್ತು ಅರ್ಜುನ ಒಂದು ಸವಾಲನ್ನ ಎದುರಿಸ್ತಿದ್ದಾನಂತೆ. ಏನದು ಸವಾಲ್ ನೋಡೋಣ ಬನ್ನಿ.
ಮಕ್ಕಳ, ನಿನ್ನೆ ಕಥೆನ ಎಲ್ಲಿಗ್ ಬಿಟ್ಟಿದ್ದೆ ಹೇಳಿ? ಭೀಷ್ಮ ಮತ್ತು ದ್ರೋಣಾಚಾರ್ಯರು ರಾಜಕುಮಾರರಿಗೆ ಪರೀಕ್ಷೆಯನ್ನ ಮಾಡ್ತಾ ಇದ್ರಲ್ಲ, ನೆನಪಾಯ್ತಾ? ಹಾ, ಅರ್ಜುನ ಈಗ ಗಿಳಿಯ ಕೊಂಬೆಗೆ ಗುರಿ ಇಡ್ಬೇಕಿತ್ತು. ಅರ್ಜುನ ತನ್ನ ಬಿಲ್ಲನ್ನ ಏರಿಸಿ ಗುರಿಯನ್ನ ಇಡೋಕ್ ನೋಡ್ದ. ಆಗ ಗುರು ದ್ರೋಣಾಚಾರ್ಯರು, ಅರ್ಜುನ, ನಿನಗೆ ಅಲ್ಲಿರೋ ಮರ ಕಾಣಿಸ್ತಾ ಇದ್ಯಾ ಅಂತ ಕೇಳಿದ್ರು. ಆಗ ಅರ್ಜುನ, ಇಲ್ಲ ಗುರುಗಳೇ ಅಂದ. ಅಲ್ಲಿ ಸಾಕಷ್ಟು ಗಿಳಿಗಳು ಇವೆ, ಅದು ಕಾಣಿಸ್ತಾ ಇದ್ಯಾ ಅಂತ ಕೇಳಿದ್ರು. ಇಲ್ಲ, ನನಗೆ ಕಾಣಿಸ್ತಾ ಇಲ್ಲ ಅಂತ ಅರ್ಜುನ ಅಂದ. ಹೋಗ್ಲಿ, ಒಂದು ಗಿಳಿಯಾದ್ರೂ ಕಾಣಿಸ್ತಾ ಇದ್ಯಾ ಅಂತ ಕೇಳಿದಾಗ ಇಲ್ಲ ಅನ್ನೋ ಉತ್ತರವನ್ನ ಅರ್ಜುನ ಕೊಟ್ಟ. ಹಾಗಾದ್ರೆ ನಿನ್ನ ಕಣ್ಣಿಗೆ ಏನ್ ಕಾಣಿಸ್ತಾ ಇದೆ ಅಂತ ಕೇಳಿದಾಗ, ನನಗೆ ಗಿಳಿಯ ಕಣ್ಣು ಮಾತ್ರ ಕಾಣಿಸ್ತಾ ಇದೆ ಅಂತಂದ. ಈ ಮಾತನ್ನ ಕೇಳಿದ ದ್ರೋಣಾಚಾರ್ಯರಿಗೆ ಮತ್ತು ಭೀಷ್ಮರಿಗೆ ಆಶ್ಚರ್ಯವಾಯ್ತು. ಸರಿ, ಹಾಗಿದ್ರೆ ಬಾಣವನ್ನ ಬಿಡು ಎಂದಾಗ ಅರ್ಜುನ ಬಾಣ ಬಿಟ್ಟ. ಅದು ನೇರವಾಗಿ ಹೋಗಿ ಗಿಳಿಯ ಕಣ್ಣಿಗೆ ಚುಚ್ಕೊಳ್ತು. ಇದ್ರಿಂದ ಇಬ್ಬರಿಗೂ ತುಂಬಾನೇ ಖುಷಿಯಾಯ್ತು. ಆಗ ದ್ರೋಣಾಚಾರ್ಯರು ಎಲ್ಲರೆದುರು, ನಾನು ಅರ್ಜುನನನ್ನ ಜಗತ್ತಿನ ಅತ್ಯುತ್ತಮ ಬಿಲ್ವಿದ್ಯಾ ನಿಪುಣನನ್ನಾಗಿ ಮಾಡ್ತೀನಿ, ಇದು ನನ್ನ ಭಾಷೆ ಅಂತ ಹೇಳಿದ್ರು. ಒಂದು ದಿನ ಪಕ್ಕದ ರಾಜ್ಯದಲ್ಲಿ ರಾಜಕುಮಾರರಿಗೆ ಒಂದು ಸವಾಲನ್ನ ಇಡಲಾಗಿತ್ತು. ಅದೇನಂದ್ರೆ, ಒಂದು ಕಂಬ, ಅದರ ಮೇಲೆ ಒಂದು ತಿರುಗ್ತಾ ಇರೋ ಚಕ್ರ, ಅದರ ಅಂಚಿಗೆ ಒಂದಿಷ್ಟು ಪಕ್ಷಿಗಳನ್ನ ಇಡಲಾಗಿತ್ತು. ರಾಜಕುಮಾರರು ನೀರಿನಲ್ಲಿ ಬಿಂಬವನ್ನ ನೋಡಿ ಪಕ್ಷಿನ ಹೊಡಿಬೇಕಿತ್ತು. ಅರ್ಜುನನ ಸರದಿ ಬಂದಾಗ ಅಲ್ಲಿ ಇದ್ದವರೆಲ್ಲ ಕುತೂಹಲದಿಂದ ಕಾಯ್ತಾ ಇದ್ರು. ಯಾಕಂದ್ರೆ ಆತ ಅಪ್ರತಿಮ ಬಿಲ್ಲುಗಾರ ಅನ್ನೋದು ಎಲ್ಲರಿಗೂ ತಿಳಿದಿತ್ತು.
ಅರ್ಜುನ ಮಂಡಿಯೂರಿ ಕೂತ್ಕೊಂಡು ನೀರನ್ನ ನೋಡತೊಡಗಿದ. ಚಕ್ರ ವೇಗವಾಗಿ ತಿರುಗ್ತಾ ಇತ್ತು. ತುಂಬಾ ಏಕಾಗ್ರತೆಯಿಂದ ಬಾಣ ಬಿಟ್ಟ. ತಕ್ಷಣ ಈತನ ಬಾಣ ಪಕ್ಷಿಯ ಕಣ್ಣಿಗೆ ಹೋಗಿ ಚುಚ್ಚಿಕೊಳ್ತು. ಅಲ್ಲಿದ್ದವರೆಲ್ಲ ಪ್ರಶಂಸೆ ವ್ಯಕ್ತಪಡಿಸಿದ್ರು. ದ್ರೋಣಾಚಾರ್ಯರು ಬಂದು ಅರ್ಜುನನನ್ನ ಅಪ್ಪಿ ಹಿಡಿದ್ರು. ಹೀಗೆ ಸಾಕಷ್ಟು ರೀತಿಯಲ್ಲಿ ಅರ್ಜುನ ಬಿಲ್ವಿದ್ಯಾ ಪಾರಂಗತನಾದ. ಆತನನ್ನ ಮೀರಿಸೋ ಇನ್ನೊಬ್ಬನಿಲ್ಲ ಅನ್ನೋ ಮಟ್ಟಿಗೆ ಬೆಳೆದ. ಹೀಗೆ ಕೆಲವು ದಿನ ಕಳೀತು. ರಾಜಕುಮಾರರು ಬಿಲ್ವಿದ್ಯೆಯನ್ನ ಕಲೀತಾ ಇದ್ದ ಬಯಲಿನ ಸಮೀಪದ ಕಾಡಿನಲ್ಲಿ ಬೇಡರ ಹುಡುಗನೊಬ್ಬನಿದ್ದ. ಅವನ ಹೆಸರು ಏಕಲವ್ಯ. ಆತ ಈ ಕಾಡಿನ ಮುಖಂಡನ ಮಗನಾಗಿದ್ದ. ಬೇಡನಾದ್ರೂ ಆತನಿಗೆ ಪ್ರಾಣಿ ಪಕ್ಷಿಗಳಲ್ಲಿ ಸಾಕಷ್ಟು ಒಲವಿತ್ತು. ಆ ಕಾಡಿನಲ್ಲಿ ನರಿ ಮತ್ತೆ ತೋಳಗಳ ದಾಳಿ ಹೆಚ್ಚಾಗಿತ್ತು. ಸಾಕು ಪ್ರಾಣಿಗಳನ್ನ ಅವು ಕೊಂದು ಹೊತ್ತೊಯ್ತಿದ್ವು. ಹೀಗಾಗಿ ಅವನ ತಂದೆಗೆ ತನ್ನ ಮಗನಿಗೂ ಬಿಲ್ವಿದ್ಯೆ ಕಲಿಸ್ಬೇಕು ಅಂತ ಆಸೆ ಆಯ್ತು. ಆದ್ರೆ ಕೆಲ ದಿನಗಳಲ್ಲಿ ಏಕಲವ್ಯನ ತಂದೆ ತೀರು ಹೋದ್ರು. ಆಗ ಆ ಕಾಡಿನ ಸಂಪೂರ್ಣ ಜವಾಬ್ದಾರಿ ಏಕಲವ್ಯನ ಮೇಲೆ ಬಿತ್ತು. ಆತ ತನ್ನ ಅಮ್ಮನ ಬಳಿ ಕೇಳಲಾಗಿ, ಅಮ್ಮ, ನಿನ್ನ ತಂದೆಗೆ ನಿನ್ನನ್ನ ಬಿಲ್ಲುಗಾರನನ್ನಾಗಿ ಮಾಡ್ಬೇಕು ಅನ್ನೋ ಆಸೆ ಇತ್ತು, ಆದ್ರೆ ಅವರು ನಮ್ಮನ್ನ ಬಿಟ್ಟು ಹೋದ್ರು ಅಂತ ಹೇಳಿದ್ಲು. ಈ ಮಾತನ್ನ ಕೇಳಿ ಏಕಲವ್ಯಂಗೆ ತಾನೂ ಬಿಲ್ವಿದ್ಯೆ ಕಲೀಬೇಕು ಅನ್ನೋ ಇಚ್ಛೆ ಆಯ್ತು. ಯಾರ್ ಕಲಿಸ್ತಾರೆ ಅನ್ನೋದನ್ನ ಕೇಳಿದಾಗ ಅವನಮ್ಮ ದ್ರೋಣಾಚಾರ್ಯರ ಬಗ್ಗೆ ಹೇಳಿದ್ಲು. ಏಕಲವ್ಯ ಅಮ್ಮನ ಆಶೀರ್ವಾದ ಪಡೆದು ದ್ರೋಣಾಚಾರ್ಯರನ್ನ ಭೇಟಿ ಆಗೋಕ್ ಹೊರಟ. ಅವನು ದ್ರೋಣರಲ್ಲಿಗೆ ಬಂದಾಗ ರಾಜಕುಮಾರರಿಗೆ ಅವರು ತರಬೇತಿಯನ್ನ ನೀಡ್ತಾ ಇದ್ರು. ಮರದ ಮರೆಯಲ್ಲಿ ನಿಂತು ಏಕಲವ್ಯ ಅವೆಲ್ಲವನ್ನ ನೋಡ್ತಾ ಇದ್ದ. ರಾಜಕುಮಾರರೆಲ್ಲ ಅಲ್ಲಿಂದ ಹೋದಾಗ ಈತ ದ್ರೋಣರ ಬಳಿ ಹೋದ. ಗುರುಗಳೇ, ನನಗೂ ಬಿಲ್ವಿದ್ಯೆಯನ್ನ ಅನುಗ್ರಹಿಸಿ ಅಂದ. ದ್ರೋಣರಿಗೆ ಏಕಲವ್ಯನನ್ನ ಶಿಷ್ಯನಾಗಿ ಸ್ವೀಕರಿಸೋ ಮನಸ್ಸಿದ್ರು ರಾಜಕುಮಾರರಿಗೆ ಹೊರತು ಬೇರೆಯವರಿಗೆ ನಾನು ಹೇಳ್ಕೊಡೋದಿಲ್ಲ ಅಂದ್ಬಿಟ್ರು. ಏಕಲವ್ಯ ಅವರಿಗೆ ನಮಸ್ಕರಿಸಿ ಕಾಡಿಗೆ ಹೋದ. ದ್ರೋಣಾಚಾರ್ಯರ ಪ್ರತಿಮೆಯೊಂದನ್ನ ಮಾಡಿ ಅದಕ್ಕೆ ಭಕ್ತಿಯಿಂದ ನಮಿಸಿ ಬಿಲ್ವಿದ್ಯೆಯನ್ನ ಅವನು ಅಭ್ಯಾಸ ಮಾಡತೊಡಗಿದ. ಸ್ವಲ್ಪ ಸಮಯದಲ್ಲೇ ಅವನು ಅಪ್ರತಿಮ ಬಿಲ್ಲುಗಾರನಾದ. ಒಂದು ದಿನ ಕೌರವ ಮತ್ತೆ ಪಾಂಡವ ರಾಜಕುಮಾರರು ಬೇಟೆಯಾಡ್ತಾ ಏಕಲವ್ಯನಿದ್ದ ಕಾಡಿಗೆ ಬಂದ್ರು. ಅವರ ಬಳಿ ಒಂದು ನಾಯಿಯೂ ಬಂದಿತ್ತು. ತಕ್ಷಣ ಅರ್ಜುನನಿಗೆ ಕಾಡು ಹಂದಿಯೊಂದು ಕಂಡಿತು. ಕೂಡಲೇ ಆತ ಬಾಣವೊಂದನ್ನ ಹೊಡೆದ. ಅದು ತಪ್ಪಿಸ್ಕೊಂಡು ಓಡ್ತು. ಅದರ ಹಿಂದೆಯೇ ಆ ನಾಯಿ ಕೂಡ ಬೊಗಳ್ತಾ ಓಡತೊಡಗಿತ್ತು.
ಬಿಲ್ವಿದ್ಯೆಯನ್ನ ಅಭ್ಯಾಸ ಮಾಡ್ತಾ ಇದ್ದ ಏಕಲವ್ಯನಿಗೆ ಇದು ಏಕಾಗ್ರತೆಗೆ ಅಡಚಣೆಯಾಯಿತು. ತಕ್ಷಣ ಆತ ಶಬ್ದವೇದಿ ವಿದ್ಯೆಯಿಂದ ಐದು ಬಾಣಗಳನ್ನ ಬಿಟ್ಟು ನಾಯಿಯ ಬಾಯಿ ಮುಚ್ಚಿಸ್ದ. ಅರ್ಜುನ ಮತ್ತೆ ಜೊತೆಗಾರರು ನಾಯಿಯನ್ನ ಹುಡುಕ್ತಾ ಬಂದಾಗ ಅದರ ಬಾಯಲ್ಲಿರೋ ಬಾಣಗಳನ್ನ ನೋಡಿ ಅವಕ್ಕಾಗ್ ಹೋದ್ರು. ಇದು ಅಸಾಧಾರಣ ಬಿಲ್ಲುಗಾರನ ಕೃತ್ಯ ಅನ್ನೋದು ತಿಳಿಯಿತು. ಅವರೆಲ್ಲ ಮುಂದೆ ಬಂದಾಗ ಏಕಲವ್ಯ ಅಭ್ಯಾಸ ಮಾಡ್ತಾ ಇರೋದು ಕಾಣಿಸ್ತು. ಅರ್ಜುನನಿಗೆ ಏಕಲವ್ಯನ ಬಿಲ್ಲಿನ ಚತುರತೆಯನ್ನ ಕಂಡು ಅಸೂಯೆಯಾಯ್ತು. ಆಗ ಅರ್ಜುನ ಏಕಲವ್ಯನ ಬಳಿ ಕೇಳ್ದ, ಯಾರ್ ನೀನು? ಜಗತ್ತಿನ ಶ್ರೇಷ್ಠ ಬಿಲ್ವಿದ್ಯಾ ಗುರುಗಳ ಶಿಷ್ಯಂದಿರಾದ ನಮಗೇ ಗೊತ್ತಿಲ್ಲದ ಶಬ್ದವೇದಿ ವಿದ್ಯೆಯನ್ನ ಕಲಿತಿದ್ದೀಯಾ? ಯಾರು ನಿನ್ನ ಗುರುಗಳು ಅಂತ ಕೇಳ್ದ. ಆಗ ಏಕಲವ್ಯ ತಾನು ದ್ರೋಣಾಚಾರ್ಯರ ಶಿಷ್ಯ ಅಂತ ಅಲ್ಲಿದ್ದ ದ್ರೋಣಾಚಾರ್ಯರ ಮೂರ್ತಿಯನ್ನ ತೋರಿಸ್ದ. ಅವನ ಗುರು ದ್ರೋಣಾಚಾರ್ಯರೆಂದು ತಿಳಿದ ಮೇಲಂತೂ ಅವನಿಗೆ ರೋಷ ಉಕ್ಕಿ ಬಂತು. ಅವನು ದ್ರೋಣರಲ್ಲಿಗೆ ಹೋಗಿ, ಗುರುಗಳೇ, ನೀವು ಮಾತಿಗೆ ತಪ್ಪಬಹುದೇ? ಏಕಲವ್ಯ ನನಗಿಂತ ಶ್ರೇಷ್ಠನಾದ ಬಿಲ್ಲುಗಾರನಾಗಿರುವನಲ್ಲ ಅಂದ. ದ್ರೋಣರಿಗೆ ಅರ್ಜುನನ ಮಾತನ್ನ ಕೇಳಿ ವ್ಯಥೆಯಾಯಿತು. ಅವರು ಕಾಡಿಗೆ ಬಂದ್ರು. ಏಕಲವ್ಯ ಪೂಜಿಸ್ತಾ ಇದ್ದ ತಮ್ಮ ಪ್ರತಿಮೆ ಕಂಡು ಅವರಿಗೆ ಏಕಲವ್ಯನ ಮೇಲೆ ಅಪಾರ ಅಭಿಮಾನ ಉಂಟಾಯಿತು. ಆದ್ರೆ ಭೀಷ್ಮರಿಗೆ ಕೊಟ್ಟಿರೋ ಮಾತು ಅವರ ಕರ್ತವ್ಯವನ್ನ ಎಚ್ಚರಿಸ್ತು. ಆಗ ದ್ರೋಣರು ಏಕಲವ್ಯನಿಗೆ ಕೇಳಿದ್ರು, ಏಕಲವ್ಯ, ನನಗೆ ಗುರುದಕ್ಷಿಣೆ ಏನ್ ಕೊಡ್ತೀಯಾ ಅಂತ. ನೀವು ಏನನ್ನು ಕೇಳಿದ್ರೂ ಕೊಡ್ತೀನಿ ಗುರುದೇವ ಅಂತ ಏಕಲವ್ಯ ಉಚ್ಚರಿಸ್ದ. ಹಾಗಾದ್ರೆ ನಿನ್ನ ಬಲಕೈ ಹೆಬ್ಬೆರಳನ್ನ ಕೊಡು ಅಂತ ದ್ರೋಣಾಚಾರ್ಯರು ಕೇಳಿದ್ರು. ಏಕಲವ್ಯ ಹಿಂದೆ ಮುಂದೆ ನೋಡದೆ ತನ್ನ ಹೆಬ್ಬೆರಳನ್ನ ಕತ್ತರಿಸಿ ಗುರುಗಳ ಪಾದಗಳಲ್ಲಿ ಇರಿಸ್ದ. ದ್ರೋಣರ ಕಣ್ಣುಗಳಲ್ಲಿ ನೀರು ತುಂಬಿ ಹೋಯ್ತು. ಪ್ರಪಂಚ ಇರುವವರೆಗೂ ನಿನ್ನ ತ್ಯಾಗದ ಕೀರ್ತಿ ಉಳಿಯಲಿ ಏಕಲವ್ಯ ಅಂತ ಹರಸಿದ್ರು.
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ.